ಜಿಲ್ಲಾಧಿಕಾರಿಯಿಂದ ಭೂ ಪರಿವರ್ತನೆಯಾಗಿ ನಗರ ಪ್ರಾಧಿಕಾರಕ್ಕೆ ಕಳುಹಿಸಿಕೊಡುವಂತಹ ನಕಾಶೆಯ ಮೇಲೆ ಸಹಿಯನ್ನ ಮಾಡಿ ಅನುಮೋದನೆ ಮಾಡೋದಕ್ಕೆ ವಿಳಂಬ ಮಾಡ್ತಾ ಇರುವಂತಹ ಸಹಾಯಕ ನಿರ್ದೇಶಕ ಅಧಿಕಾರಿ ಆರ್ ಟೊಂಟದಾರ್ಯ ಇವರ ಮೇಲೆ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತಹ ಘಟನೆ ಚಿಂತಾಮಣಿಯಲ್ಲಿ ನಡೆದಿದೆ. ಇನ್ನು ತಾಲೂಕಿನ ಚೆಟ್ಟಿಪಲ್ಲಿಗಡ್ಡ ಬಳಿಯಲ್ಲಿರುವಂತಹ ಹನ್ನೆರಡು ಬಾರ್ ಎರಡರ ಎಂಟು ಗುಂಟೆ ಹಾಗೂ ಹದಿನಾಲ್ಕು ಗುಂಟೆ ಜಮೀನನ್ನ ರೈತ ಕೆ ಆರ್ ಕೃಷ್ಣಪ್ಪ ಎಂಬುವರು ಇತ್ತೀಚೆಗೆ ಜಿಲ್ಲಾಧಿಕಾರಿಯಿಂದ ಭೂ ಪರಿವರ್ತನೆ ಮಾಡಿಸಿದ್ದು, ಅದನ್ನು ಚಿಂತಾಮಣಿ ನಗರ ಪ್ರಾಧಿಕಾರಕ್ಕೆ ಕಳಿಸಿಕೊಡೋದಕ್ಕೆ ಜಮೀನು ಅಳತೆ ಮಾಡಿ ನಕಾಶೆ ತಯಾರಿಸಿ ಭೂದಾಖಲೆಗಳ ಸಹಾಯಕ ನಿರ್ದೇಶಕರಿಂದ ಅನುಮೋದನೆಯಾಗಬೇಕು. ಆದರೆ ಭೂದಾಖಲೆಗಳ ಸಹಾಯಕ ನಿರ್ದೇಶಕ ಆರ್ ತೋಂಟದಾರ್ಯ ತಮ್ಮ ಸಹಿ ಅನುಮೋದನೆ ಮಾಡೋದಕ್ಕೆ ವಿಳಂಬ ಮಾಡ್ತಾ ಇದ್ದು, A D L R ಕಚೇರಿಗೆ ಪ್ರಶ್ನಿಸೋದಕ್ಕೆ ಬಂದಂತಹ ಅಧಿಕಾರಿ ಉಡಾಫೆ ಉತ್ತರವನ್ನ ಕೊಟ್ಟ ಕಾರಣ ರೈತರು ಹಾಗೂ ಮುಖಂಡರು ಅಧಿಕಾರಿಯ ಮೇಲೆ ಗರಂ ಆಗಿ ರೈತರಿಗೆ ಕಚೇರಿಗೆ ಯಾಕೆ ಅಲ್ದಾಡ್ತಾ ಇದ್ದೀರಾ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೇಳಿ ತಾವೇ ಹೇಳ್ತೀರಾ, ಆದರೆ ರೈತರ ಕೆಲಸಗಳನ್ನ ಮಾಡೋದಕ್ಕೆ ಯಾಕೆ ವಿಳಂಬ ಆಗ್ತಾ ಇದೆ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ಈಗ ಅರ್ಥ ಮಾಡ್ತೀವಿ.
ಹ್ಮ್
ಯಾರು ನಮ್ಮನ್ನ ಯಾ- ಎಲ್ಲಾರು ಹಂಗೆ. ತಪ್ಪು ಯಾಕೆ ಗೊತ್ತಾ? ಒಂದ್ ತಪ್ಪು ಸಿಕ್ಕ ಒಂದ್ ತಪ್ಪು ಸಿಕ್ಕಿದ್ರೆ ಒಂದ್ ತಪ್ಪಲ್ಲಿ ಆ ಸಾವಿರ ಮಾತಾಡ್ತಾರೆ.
ನಾವು ಅದು ಎತ್ಕೊಂಡು ಹಾಕೊಂಡ ಇವಾಗ ಯಾವ ಪೆಂಡಿಂಗ್ ಓ
ಒಳ್ಳೇದು ಯಾರು ಬರಲ್ಲ, ಅರ್ಥ ಆಯ್ತಾ? ಒಳ್ಳೇದು ಯಾರು ಬರಲ್ಲ. ನಾವು ನೋಡಿ ಸರ್ವೆ, ಒಂದ್ ನಿಮಿಷ ಇರ್ರಿ. ಇದು ನಾನ್ ನಿಮ್ ಒಳ್ಳೇದು ಮಾಡಿ ಕಳ್ಸಿದೀನಿ ನಾನು.
ಇದು ಫೈಲ್ ಆಗದೆ ನೀವು ಇನ್ನೊಂದೆಲ್ಲ ಹುಡ್ಕೊಂಡ್ ಬಂದು ಸರ್ವೆ ನಂಬರ್ ಹನ್ನೆರಡು ಇಪ್ಪತ್ತೊಂದು ಸಬ್ಬುಗಳಾಗಿದಾವೆ, ಸ್ಕೆಚ್ಗಳಾಗಿದಾವೆ, ನಿಮ್ಮಲ್ಲೆಲ್ಲ ಇದೆ.
ರೀ, ಅದೆಲ್ಲ ರೀ, ಈಗ ಈಗ
ನೀವ್ ಹಿಂದಕ್ಕೆ ಹುಡ್ಕೊಂಡು ಹೊರಟೋಗ್ಬಿಟ್ರೆ, ಮಹಾರಾಜರು ಇದಕ್ಕೆ ಹೊರಟೋಗ್ಬಿಟ್ರೆ, ಮೈಸೂರು ಅರಮನೆ ಇದ್ರಲ್ಲಿ ಹೋಗ್ಬಿಟ್ಟು ಹುಡ್ಕೊಂಡು ಇಲ್ಲಿ ತೋರಿಸಿದ್ರೆ ಆತದ ಭೂಪಟ ಹಂಗೆಲ್ಲ ತೋರ್ಸ್ಬೇಡಿ.
ದೊಡ್ಡಪ್ಪರ ನೋಡಿ, ಹೇಳ್ತೀನಿ ಕೇಳಿ. ನೀವು ಇವರೆಲ್ಲ ತಪ್ಪು ಮಾಹಿತಿ ಕೊಡಬೇಡಿ ಅವ್ರಿಗೆ.
ನೀವು ಮಾಡ್ತಾ ಇರೋದು, ನೀವು ಸುಮ್ನೆ ಮಾಡ್ತಾ ಇರೋದು.
ಹೇಳ್ತೀನಿ, ಡೈಲಿ ಗಲಾಟೆ ಜನಗಳಿಗೆ.
ಇದು ಕುರುಟಹಳ್ಳಿ ಗ್ರಾಮ, ಕೆ ಆರ್ ಕೃಷ್ಣಪ್ಪ ನನ್ನ ಹೆಸರು, ಸಣ್ಣಪ್ಪ ರಾಮಪ್ಪ. ಕೆಟ್ಲಬಲ್ಲಗಡ್ಡೆಯಲ್ಲಿ ಕೆಟ್ಲಬಲ್ಲಗಡ್ಡೆ ಸರ್ವೆ ನಂಬರ್ನಲ್ಲಿ ನಮ್ಮದು ಹನ್ನೆರಡು ಸಬ್ ಎರಡು ಮೂರು ಎಕರೆ ಐದು ಗುಂಟೆ ಜಮೀನಿತ್ತು. ಅದರಲ್ಲಿ ನಾನು ಪೆಟ್ರೋಲ್ ಬಂಕ್ ಅಂತ ಇಪ್ಪತ್ತೆರಡು ಗುಂಟೆ ಕನ್ವರ್ಷನ್ ಮಾಡಿಸಿದ್ದೀನಿ. ಅದು ಕನ್ವರ್ಷನ್ ಆಗಿದೆ. ಇಲ್ಲಿ ಟೌನ್ ಪ್ಲಾನಿಂಗ್ಗೆ ಬಂತು. ಟೌನ್ ಪ್ಲಾನಿಂಗ್ನವರು ಭೂ ಪರಿವರ್ತನೆ ಎ ಡಿ ಎಲ್ ಆರ್ಗೆ ಒಂದು ಅರ್ಜಿ ಹಾಕಿದ್ರು. ಡಾಕ್ಯುಮೆಂಟ್ ಎಲ್ಲ ತಗೊಂಡಿದ್ದೀವಿ. ಇವರು ನಮಗೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯನ್ನು ಗುರುತಿಸುವ ಬಗ್ಗೆ ಒಂದು ಇದಾಕಿದ್ರು. ಅದಕ್ಕೆ ಬಂದರೆ ಮೂರುವರೆ ತಿಂಗಳಾಯ್ತು ಅರ್ಜಿ ಕೊಟ್ಟು. ಇಷ್ಟು ದಿವಸಕ್ಕೆ ನಾನು ಕೆಲಸ ಮಾಡಿ ನಡೀಲಿಲ್ಲ. ನಾನು ಸರ್ವೇಯರ್ ಆಂಜಪ್ಪನ್ ಬಂದು ಸ್ಕೆಚ್ ಹಾಕಿಕೊಟ್ಟಿದ್ದಾರೆ. ಅದನ್ನು ಅವರು ಏನೇನೋ ಒಂದೊಂದು ದಿವಸ ಬಂದರೆ ಒಂದೊಂದು ಹೇಳೋದು, ಹೀಗೆ ಕಾಲ ಕಳೀತಾ ಇದ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ದೊಡ್ಡವರೆಲ್ಲ ಬಂದು ಅವರನ್ನು ವಿಚಾರಿಸಿದ್ದಾರೆ. ಅದ್ರ ಮುಂದೆ ಅವರು ಏನು ಡಿಸಿಷನ್ ತಗೊಳ್ತಾರೆ ನೋಡೋಣ. ಇವಾಗ ಅವರು ಏನು ತಾಲೂಕು ಸರ್ವೇರ್ನ ಕಳಿಸ್ತಿ ಕರೆಸ್ತೀನಿ, ಅವ್ರು ಬಂದು ಏನೋ ಮಾಡ್ಕೊಡ್ತಾರೆ ಅಂತ ಹೇಳಿದ್ದಾರೆ. ಇವಾಗ ಎಷ್ಟು ನೋಡೋಣ, ಕಾದ್ ನೋಡೋಣ ಸರ್. ನಾನು ದಿನಾನು ಓಡಾಡ್ತಾ ಇದ್ದೀನಿ ಸರ್. ಬೇಕಾದರೆ ಇಲ್ಲಿ ಎಲ್ಲರೂ ಇದ್ದಾರೆ, ಅಫ್ಸಿಯಲ್ಸ್ ಇದ್ದಾರೆ, ಅವ್ರನ್ನ ಕೇಳಿ ಸರ್. ಡೈಲಿ ದಿನಾನು ಬಂದು ಬರೋದು, ಕಾತ್ಕೊಂಡಿರೋದು, ಹೋಗೋದು, ಹಂಗಾಗ್ತಾ ಇದೆ ಸರ್. ಏನಿಲ್ಲ, ಅದು ಮಾತ್ರ ತಪ್ಪು. ನಾನು ಮಧ್ಯವರ್ತಿಗಳ ಹತ್ರ ಹೋಗಿಲ್ಲ, ನಾನು ಡೈರೆಕ್ಟಾಗಿ ಬಂದಿದ್ದೀನಿ, ಕೇಳ್ತಾ ಇದ್ದೀನಿ ಅಷ್ಟೇನ. ಮಧ್ಯವರ್ತಿಗಳ ವ್ಯವಹಾರ ಏನಿಲ್ಲ. ಇವಾಗ ಹೇಳಿದಾರಲ್ಲ, ನಾಳೆ ಸಂಜೆ ಒಳಗೆ ಮಾಡ್ಕೊಡ್ತೀನಿ ಅಂತ. ನಾಳಿದ್ದು ನಾವು ಪ್ರತಿಭಟನೆ ಮಾಡ್ತೀವಿ. ಇದು ಕುರುಟಹಳ್ಳಿ ಗ್ರಾಮ.